ಅದ್ರಲ್ಲಿ ಜಾಸ್ತಿ ಜಗಳ ನಡೀತಾ ಇರೋದು ಯಾರ್ಯಾರಿಗೆ? ಎದ್ ನಿಂತ್ಕೊಂಡ್ರೆ ಒಂದ್ ಖುಷಿಯಪ್ಪ. ಧೈರ್ಯ ಇದ್ರೆ ಎದ್ ನಿಂತ್ಕೊಳ್ಬೇಕು. ನಾನ್ ಜಗಳ ಆಡ್ತಿದ್ದೆ. ಈಗ ದೊಡ್ಡವರಾಗಿದ್ರೆ ಈಗ ನಿಮ್ ಮಕ್ಳಿಗೆ ಅಯ್ಯೋ ನಾವ್ ಹೆಂಗ್ ಆಡ್ತಿರ್ಲಿಲ್ಲ.
ನೀಡಿದಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಅನ್ಸರ್ ಖಾನ್ ಸರ್ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳು ಸರ್. ಹೀಗೆ ನಿಮ್ಮೆಲ್ಲರ ಸಹಕಾರ ನಮ್ಮ ಈ ಶಾಲೆಯ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ವೇದಿಕೆ ಮೇಲೆ ಇರುವ ಎಲ್ಲ ಶಿಕ್ಷಕರಿಗೂ ನಾನು ಹೇಳೋ ಬಯಸೋದೇನೆಂದ್ರೆ, ವಿದ್ಯಾಭ್ಯಾಸ ಅನ್ನೋದು ಫಸ್ಟ್ ನಮ್ಮ ಗುರುಗಳು, ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿಗಳು. ನಮ್ಮ ತಂದೆ ತಾಯಿಗಳು ಏನೇ ಸಂಪಾದನೆ ಮಾಡಿರಲಿ, ಅದರಲ್ಲಿ ಎಲ್ಲರಿಗೂ ಸಮಪಾಲಿದೆ. ತದನಂತರ ನಾವು ವಿದ್ಯಾಭ್ಯಾಸ ಮಾಡೋದ್ರಲ್ಲಿ ಗುರುಗಳಿಗೂ ನಮಗೆ ಕೊಟ್ಟಿರುವ ವಿದ್ಯಾಭ್ಯಾಸದಲ್ಲಿ ಅದರ ಸೀಮಿತ ಅವರೊಬ್ಬರಿಗೆ ಪಾಲಿರುತ್ತೆ. ವಿದ್ಯಾಭ್ಯಾಸ ಅನ್ನೋದು ನಾವೆಲ್ಲರೂ ದೊಡ್ಡ ಮನೆಯಲ್ಲಿ ಹುಟ್ಟಿರೋಲ್ಲ. ನಮ್ಮ ದೊಡ್ಡ ಸ್ಥಾನ ಅನ್ನೋದು ವಿದ್ಯಾಭ್ಯಾಸ ಎಲ್ಲಿ ತಕೊಂಡು ಹೋಗುತ್ತೆ ಅಂತೆ ದೇಶನೇ ಕಾಣುತ್ತೆ. ನಾವು ವಿದ್ಯಾಭ್ಯಾಸ ಮಾಡಿಕೊಂಡು ಹೋದ್ರೆ, ಮೊನ್ನೆ ಒಂದು ನ್ಯೂಸ್ ಅಲ್ಲಿ ನೋಡಿದ್ರೆ ಒಂದಿನಕ್ಕೆ 48 ಕೋಟಿ ಸಂಪಾದನೆ ಮಾಡ್ತಾ ಇದ್ದಾರೆ. ಅದು ವಿದ್ಯಾಭ್ಯಾಸದಲ್ಲಿ ಅಂತ ತಿಳಿಬೇಕು. ವಿದ್ಯಾಭ್ಯಾಸದಲ್ಲಿ ವಯಸ್ಸು ಇನ್ನೊಂದು ಏನು ಗೊತ್ತಾಗೋದಿಲ್ಲ. ವಿದ್ಯಾಭ್ಯಾಸ ನಮ್ಮ ಹತ್ರ ಇದ್ರೆ ಅದನ್ನು ಪ್ರತಿಯೊಬ್ಬರು ಆ ವಿದ್ಯಾಭ್ಯಾಸನ ಗೌರವ ಕೊಡ್ತಾರೆ. ಒಂದು ಸಂದರ್ಭದಲ್ಲಿ ನಾವು ಮನುಷ್ಯ ಬೆಳಿಬೇಕಾದ್ರೆ, ನಾವು ದೇಶ ಉಳಿಸ್ಕೋಬೇಕಾಗಿದ್ರೆ ವಿದ್ಯಾಭ್ಯಾಸ ಮತ್ತು ಸಂವಿಧಾನ. ಇವ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದ ಪ್ರಕಾರ ನಾವು ವಿದ್ಯಾಭ್ಯಾಸ, ನಾನು ಇಲ್ಲದೇ ಇದ್ರೂ ಈ ವೇದಿಕೆ ಹಂಚ್ಕೊಂಡಿದ್ದೀನಿ. ಈ ವೇದಿಕೆ ಹಂಚ್ಕೊಂಡಿರೋ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವ ಬಗ್ಗೆ ನಾವು ಈ ವೇದಿಕೆಯನ್ನು ಹಂಚ್ಕೊಂಡಿದ್ದೀವಿ. ವಿದ್ಯಾಭ್ಯಾಸದಿಂದ ನಾವು ಎಲ್ಲಿಗೆ ಹೋಗ್ಬಹುದು ಅನ್ನೋದು ನಮ್ಗಿದು. ನಾವು ವಿದ್ಯಾಭ್ಯಾಸ ಮಾಡಿದ್ದೀವಿ. ನಾವು ವಿದ್ಯಾಭ್ಯಾಸವನ್ನು ಕಲಿಸ್ಕೊಟ್ಟ ಗುರುಗಳನ್ನು ನಾವು ಗೌರವಿಸ್ಬೇಕಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಎಲ್ಲರಿಗೂ ನಾನು ಶುಭ ಕೋರುತ್ತಾ ನನ್ನ ಮಾತು ಮುಗಿಸ್ತೇನೆ.